ಐತೆ, ನೋಡೋಣ, ಕೇಳಿ ನೋಡ್ತೀನಿ ಯಾವ ಥರ ಹಾಕ್ತಾರೆ ಏನು ಅಂತ. ಇವಾಗ ಬಂದರೆ ಡಿಲೀಟ್ ಆಗಿಬಿಟ್ಟೈತೆ ಅಣ್ಣ, ಅದು ಮತ್ತೆ ಮಾಡಬೇಕು ಅಂತ ಮತ್ತೆ ಮಾಡಿದ್ರು. ಇವಾಗಲೇ ಎಷ್ಟು ಟೈಮು, ಐದು ಗಂಟೆ ಆಗೋಗೈತೆ, ಲೇಟ್ ಆಗೋಯ್ತು. ಆಯ್ತು, ಪೆಟ್ರೋಲ್ ತಂದವನೇ ಹುಡುಗ. ಮೇಲ್ಗಡೆ ಒಂದು ಲೋಗೋ ಬರುತ್ತೆ, ಆಮೇಲೆ ಕೆಳಗಡೆ ಹೆಸರು ಮತ್ತೆ ಬ್ಯಾ ಹಿಂಗೆ ಟರ್ನ್ ಮಾಡು, ಈ ಕಡೆ ಬಾ ನೀನು. ನೈಸ್. ಇವತ್ತು ಏನಿಲ್ಲ, ಸ್ವಲ್ಪ Sticker cutting ಮಾಡ್ಸೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಸಂಡೇ ಹೋಗೋಣ ಅಂದ್ಕೊಂಡೆ, ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗಿದ್ವಿ, ಆಗಲಿಲ್ಲ. ಸೋಮವಾರ ಮಾಡ್ಸೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ, ಬಿಟ್ಟರೆ ಟೈಮ್ ಸಿಗಲ್ಲ. ಡ್ಯೂಟಿಗಳು ಇವತ್ತೇನು ಮಾಡೋಕ್ಕೆ ಹೋಗಲ್ಲ, ಅಂದರೆ ಸ್ವಲ್ಪ ಸೋಮವಾರ ಡ್ಯೂಟಿಗಳು ಕಡಿಮೆನೇ. ನೋಡೋಣ ಬನ್ನಿ, ಇವತ್ತು ಫುಲ್ ಸ್ಟಿಕರಿಂಗ್ ಮಾಡ್ಸೋಣ, ಯಾವ ಥರ ಮಾಡಿಸ್ತೀನಿ, ಏನು ಡಿಸೈನ್ ಯಾವ ಥರ ಇರುತ್ತೆ ಎಲ್ಲ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಮಾಕ್ಲಿ ಹತ್ರ ಹೋಗಿ ಅಲ್ಲಿ ನಮ್ಮ ಹುಡುಗ ಒಬ್ಬ ಬರ್ತಾನೆ, ಅವನ್ನ ಪಿಕ್ ಮಾಡಿಕೊಂಡು. ಸ್ನೇಹಿತರೆ, ಲಾಸ್ಟು ವೀಡಿಯೋದಲ್ಲಿ ನೀವು ಒಂದು ಕಮ್ ಕಮೆಂಟ್ಸ್ ಹಾಕಿದ್ರಿ, ಟೆನ್ ಮಾಡಲ್ ಗಾಡಿಗಳೆಲ್ಲ ಅಟ್ಯಾಚ್ ಮಾಡ್ಕೊತಾರಂತ. ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ದೆ. ಬನ್ನಿ ಇವಾಗ ಅವ್ರಿಗೆ ಫೋನ್ ಮಾಡ್ತೀನಿ. ನಮ್ಮ ಪೋರ್ಟ್ರಲ್ಲಿ ಕೆಲಸ ಮಾಡೋರು ಒಬ್ರು ಅವರೇ, ಅವ್ರಿಗೆ ಫೋನ್ ಮಾಡಿ ಕೇಳೋಣ, ನಿಮ್ಮ ಮುಂದೆನೇ ಕೇಳ್ತೀನಿ ಡೈರೆಕ್ಟು.
ಅವರೊಂದಿಗೆ ಮಾತನಾಡುತ್ತಿದ್ದಾರೆ. ನೀವು ಕಾಯಬಹುದು ಅಥವಾ ಪುನಃ.
ಬ್ಯುಸಿ ಬತ್ತೈತೆ. ಏನಂದರೆ ಟೆನ್ ಮಾಡಲು ಅಂದರೆ ಓಲ್ಡ್ ಮಾಡಲ್ ಗಾಡಿಗಳು ಅಟ್ಯಾಚ್ ಆಗುತ್ತಾ ಅಂತ ಕೇಳಿಬಿಟ್ಟು ನಾನು ನಿಮಗೆ ಇಲ್ಲೇ ಆನ್ಸರ್ ಮಾಡ್ತೀನಿ. ಎಲ್ಲಿವರೆಗೂ ಅಟ್ಯಾಚ್ ಆಗುತ್ತೆ ಫೋನ್ ಮಾಡಿದ್ರು.
ಸರ್ ಹೇಳಿ.
ಸರ್, ಅದೇ ಇದು ಪೋರ್ಟರಲ್ಲಿ ಯಾವ ಮಾಡಲ್ ಗಾಡಿವರೆಗೂ ಅಟ್ಯಾಚ್ ಆಗುತ್ತೆ ಸರ್? ಟೆನ್ ಮಾಡಲ್ಲು ಆ ಥರ ಎಲ್ಲ ಅಟ್ಯಾಚ್ ಆಗುತ್ತಾ?
ಎಫ್ ಸಿ ಇನ್ಶೂರೆನ್ಸ್ ರನ್ನಿಂಗ್ ಇದ್ರೆ ಟೆನ್ ಮಾಡಲ್ವರೆಗೂ ಅಟ್ಯಾಚ್ ಮಾಡ್ಕೊತೀವಿ.
ಹೌದಾ?
ಹಾಂ, ಹೌದು.
ಅದೇ ಯಾರೋ ಕೇಳಿದ್ರು, ಅದಕ್ಕೋಸ್ಕರ ಕೇಳಿದೆ ಸರ್, ಅಷ್ಟೇ. Okay sir, okay.
Okay
ಹಾಂ, ಮಾಡ್ತಾಯಿದ್ದಾರೆ ಸರ್.
ಓಕೆ, ಆಯಿತು, ಡ್ಯೂಟಿ ಮಾಡಿ ಸರ್. ಹಾಂ, ಸರಿ ಸರ್, ಮಾಡಿ ಮಾಡಿ ಯಾವ್ದಿದ್ರೆ.
ಹಾಂ, ಓಕೆ. ಏನಾದರೂ ಇದ್ದರೆ ಫೋನ್ ಮಾಡ್ತೀನಿ ಸರ್. Okay okay sir. Ten ಮಾಡಲು ಗಾಡಿನೂ ಅಟ್ಯಾಚ್ ಮಾಡ್ತಾರಂತೆ. ಅಂದರೆ ಜಾಸ್ತಿ ಅವ್ರಿಗೆ ತಿರ್ಗಿಸಿ ಮರ್ಗಿಸಿ ಕ್ವಶನ್ ಕೇಳೋಕ್ಕಾಗಲ್ಲ, ನಮಗೇನೋ ಒಂದು ಆನ್ಸರ್ ಮಾಡ್ತಾರೆ ಅಂತ ನಾನು ಜಾಸ್ತಿ ಮಾತಾಡಲಿಲ್ಲ. ಟೆನ್ ಮಾಡಲ್ ಗಾಡಿನೂ ಅಟ್ಯಾಚ್ ಮಾಡ್ತಾರಂತೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದ್ದರೆ. ನೀವು ಟೆನ್ ಮಾಡಲ್ ಅಂತಲೇ ಕ್ವಶನ್ ಕೇಳಿದ್ರಿ ನನಗೆ, ಅದಕ್ಕೆ ನಾನು ಟೆನ್ ಮಾಡಲೇ ಕೇಳಿದೆ. ಅಂದರೆ ಹಿಂದು ಮುಂದೆ ಇದ್ರೂ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ಅಂದರೆ ಏಯ್ಟು ಸೆವೆನು ಫಿಫ್ಟೀನು ಆ ಥರ ಎಲ್ಲ ಇದ್ರೂ ಅಟ್ಯಾಚ್ ಮಾಡ್ತಾರೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದ್ದು ಡಾಕ್ಯುಮೆಂಟ್ಸ್ ಪಕ್ಕ ಇದ್ದರೆ. ರಾಖಿ ಬಾಯಿ ಥರ ಬಿಟ್ಬಿಟ್ಟಿದೆಯಲ್ಲ ಕೂರ್ಲು. ಗ್ಲಾಸ್ ಇತ್ತು, ಎಷ್ಟು ಅಲರ್ಜಿ ಆಗ್ತದೆ ಎ ಸಿ ಹಾಕೊಂಡು.
ಹೌದಾ?
ಇವಾಗ ನೆಲಮಂಗ್ಲಕ್ಕೆ ಹೋಗ್ಬಿಟ್ಟು ಎಲ್ಲ ಬೈಪಾಸ್ ಹತ್ರ ಮಾಡ್ತಾರಂತೆ Sticker cutting, ನೀಟಾಗಿ ಮಾಡಿಸ್ಕೊಂಡು ಬರೋಣ. ಇವಾಗ ಬಂದಿದ್ದೀವಲ್ಲ, ಅದೇ ಒಂದು ಕಾಲು ಗಂಟೆ ಬರ್ತೀನಿ ಅಂತ ಹೇಳಿದ್ರು, ನೋಡಿದ್ರೆ ಇಲ್ಲಿ ಓಪನ್ ಆಗೈತೆ. ನೋಡೋಣ, ಕೇಳಿ ನೋಡ್ತೀನಿ ಯಾವ ಥರ ಹಾಕ್ತಾರೆ ಏನು ಅಂತ. ಲಾಸ್ಟ್ ಟೈಮ್ ಬಂದು ಆ ಕಡೆ ಎಲ್ಲ ಹುಡ್ಕಾಡ್ದು ಸಿಗ್ಲಿಲ್ಲ, ಏನೋ ಇಲ್ಲೇ ಹಾಕ್ತಾರಂತೆ, ನೋಡೋಣ ಹೆಂಗೆ ಹಾಕ್ತಾರೆ ಏನು ಅಂತ. ಯಾರೋ ಹುಡುಗ ಇರಂಗ ಅವ್ರೆ.
ಗಾಡಿ ಫೋಟೋ ಕಳಿಸಿ, ಅಲ್ಲಿ ಸಿಸ್ಟಮ್ ಐತಲ್ಲ ತೋರ್ಸು. ಹ್ಞೂ ಸಿಸ್ಟಮ್ಗೆ ಹಾಕ್ಬಿಟ್ಟು ತೋರಿಸ್ತೀನಿ ಅಂತ ಹೇಳೋವ್ರೆ. ನೋಡೋಣ ಅವ್ರು ಯಾರೇ ಯಾವ್ಯಾವ ಡಿಸೈನ್ ಹಾಕ್ತಾರೆ, ನಮ್ಗೆ ಸ್ವಲ್ಪ ಚೆನ್ನಾಗಿರೋದನ್ನೇ ನೋಡ್ಕೊಂಡು ಮಾಡ್ಕೊತೀವಿ. ಬನ್ನಿ ಇವಾಗ ಗಾಡಿ ಫೋಟೋ ಕಳ್ ಹೊಡೆದ್ಬಿಟ್ಟು ಅವ್ರಿಗೆ ವಾಟ್ಸಪ್.
Five hours later.
ಸ್ನೇಹಿತರೆ, ಬೆಳಗ್ಗೆ ಡಿಸೈನ್ ಎಲ್ಲ ಮಾಡಿಸ್ಬಿಟ್ಟು ಬಿಟ್ಟೋಗಿದ್ದೆ. ಇವಾಗ ಬಂದರೆ ಡಿಲೀಟ್ ಆಗಿಬಿಟ್ಟೈತೆ ಅಣ್ಣ, ಅದು ಮತ್ತೆ ಮಾಡಬೇಕು ಅಂತ ಮತ್ತೆ ಮಾಡಿದ್ರು. ಇವಾಗಲೇ ಎಷ್ಟು ಟೈಮು, ಐದು ಗಂಟೆ ಆಗೋಗೈತೆ, ಲೇಟ್ ಆಗೋಯ್ತು. ಬೇಗ ಬೇಗ ಮಾಡ್ಕೊಡ್ತೀವಿ ಅಂತ ಮಾಡ್ತಾವ್ರೆ. ಬನ್ನಿ, ಎಲ್ಲ ಮತ್ತೆ ಬೇರೆ ಡಿಸೈನ್ ಮಾಡೋರೆ. ಫೋನಲ್ಲಿ ಐತೆ, ತೋರಿಸ್ತೀನಿ. ಫಸ್ಟ್ ಯಾವ್ದು ಗೊತ್ತಾ ಮಾಡಿದ್ದಿದ್ದು, ಅದು ಸಖತ್ತಾಗಿ ಬಂದಿತ್ತು ಫಸ್ಟ್ ಮಾಡಿದ್ದಿದ್ದು, ಈ ಥರ ಇತ್ತು. ಇವಾಗ ಒಂಥರ ಮಾಡೋರೆ ನೋಡಿ, ಮಾಡ್ತಾವ್ರೆ. ಮೇಲ್ಗಡೆ ಒಂದು ಲೋಗೋ ಹಾಕ್ಸ್ಬೇಕು, ಅದಕ್ಕೆ ಅದು ಟೇಪಲ್ಲಿ ಅಳತೆ ತೊಗೊತವ್ರೆ.
ಇದೆಲ್ಲ ಪೂರ್ತಿನಾ?
ಹಾಂ, ಫುಲ್ಲು ಅದು ಪೈಂಟ್ ಬಂದ್ಬಿಡ್ತದೆ ನೋಡ್ಕೊಂಡು.
ಹಿಂಗೆ ಸೈಜು.
ಸೈಜ್ ಹಂಗೆ ಕ್ರಾಸಾಗಿ ಹಾಕ್ತೀರಾ ಹೆಂಗೆ?
ಹಾಂ,
ಅದ್ಯಾವ್ದು ಫಾಂಟ್ ಯಾವುದೋ ಚೇಂಜ್ ಮಾಡಿ.
ಫಂಡ್ ಬೇರೆ ಬೇಕಾ?
ಹಾಂ ಹಾಂ, ಮೇಲ್ಗಡೆ ಬೆಂಕಿ, ಅದು ಫೈರ್ ಕಲರ್ ಕೊಟ್ಬಿಡಿ ಹಂಗಾದ್ರೆ ಅದಕ್ಕೆ.
ನೋಡಿ, ಇದು ಸಖತ್ತಾಗಿದೆ. ಇದು ಕಲರಿಂಗ್ ಕೊಡೋಕ್ಕಾಗಲ್ಲ,
ಇದೇ ಕಲರಾ?
ಸಿಂಗಲ್ ಕಲರ್ ಬರೋದದು.
ಬ್ಲ್ಯಾಕೇನಾ? ಹಾಂ, ಹಾಕ್ಬಿಡಿ ಅದೇ ಕಲರು, ಚೆನ್ನಾಗೈತೆ.
ಬ್ಲ್ಯಾಕ್ ಇರಲ್ಲ.
ಒಟ್ಟಿನಲ್ಲಿ ಇಷ್ಟು ಲೇಟ್ ಆಗೋಯ್ತು, ಕತ್ಲೆ ಆಗೋಗೈತೆ ನೋಡು. ನಾನು ಬೆಳ್ ಬೆಳಗ್ಗೆ ಬಂದಿದ್ದು.
ಕೆಲಸ ಹಂಗಿರುತ್ತೆ ಅಣ್ಣ.
ಎಲ್ಲಿ ನಿಮ್ಮ ಬೇರೆ ಕೆಲಸ ಮಾಡ್ತಾಯಿದ್ರಿ ನೀವು, ನಮ್ದೆಲ್ಲಿ ಮಾಡ್ತೀವಿ.
ಅದು ಫೈಲ್ ಡಿಲೀಟ್ ಆಗಿತ್ತು, ನಾವೇನು ಮಾಡೋದು ಹೇಳಿ?
ಡಿಲೀಟ್ ಯಾಕೆ ಮಾಡಿದ್ರಿ?
ನಮ್ಮ ಓನರ್
ಏನಾಗಬೇಕು ಓನರ್ ನಿಮಗೆ?
ಓನರ್
ನಿಮ್ಮ ರಿಲೇಷನ್ನ, ನಿಮ್ಮ ಮಾವ ಆ ಥರ ಏನ?
ಇಲ್ಲ ಇಲ್ಲ, ಅವರಲ್ಲ ಅವರಲ್ಲಲ್ಲ ಅವರು ನಮ್ಮ
ಇವರು ಏನಾಗಬೇಕು?
ನಮ್ಮ ರಿಲೇಷನ್,
ಏನು ರಿಲೇಷನ್ ಅಂದರೆ ಯಾವ ಥರ?
ನಮ್ಮ ಅತ್ತೆ ಮಗ.
ನಿಮ್ಮ ಅತ್ತೆ ಮಗ?
ಅವರು ಓನರ್ ಇರೋದಲ್ಲಿ ಈಗ ಬಂದು ನಿಮ್ಮ ಹತ್ರ ಮಾತಾಡೋದಲ್ಲ, ಅವರು ನಮ್ಮ ಅಣ್ಣ.
ಹಾಂ ಹಾಂ, ಓಪನ್ ಮಾಡ್ತಾವ್ರೆ, ಹೆಂಗೆ ಬಂದೈತೆ ನೋಡೋಣ. ಈ ಥರ ಸ್ಟಿಕ್ಕರಿಂಗ್ ಎಲ್ಲ ಬಂದರೆ ಎಷ್ಟು ದಿವಸ ನಿಲ್ಸ್ಕೊತೀರಾ ಗಾಡಿನ?
ಹಾಂ, ಫುಲ್ ರ್ಯಾಪಿಂಗ್ ಇದ್ರೆ ಒಂದು ದಿನ ಅಷ್ಟೇ ಅಣ್ಣ.
ಗಾಡಿ ಎಷ್ಟು ದಿವಸ ನಿಲ್ಸ್ಕೊತೀರ? ನಮ್ಮ ನಮ್ಮಷ್ಟು ಮಾಡೋದಿದ್ರೆ
ಏನೊಂದು ಅರ್ಧ ದಿನ.
ಅರ್ಧ ದಿನ. ಅದೆಲ್ಲ ಇದಾಗ್ಬಿಟ್ಟತ್ತೆ ಆಮೇಲೆ, ಹುಷಾರು.
ಇಲ್ಲ ಇಲ್ಲ ಇಲ್ಲ,
ನೀಟಾಗಿ ಬಂದಿಲ್ಲ ಅಂದರೆ ಏನು ಮಾಡೋದು?
ಹೇ ಯಾರಣ್ಣ ಆ ಥರ ಇಲ್ಲ. ಒಂದು ಐದೈದು ನಿಮಿಷ ಓನರ್ ಬರ್ತಾರೆ, ಎಲ್ಲ ಆಗ್ಬಿಡ್ತಾರೆ, ಫಿಶ್ ಮಾಡ್ತಾರೆ ಐದೈದು ನಿಮಿಷ.
ಆಯ್ತು ಆಯ್ತು.
ಬ್ಯಾಕ್ ಸೈಡು ಹಂಗೆ ಹೋಗ್ಬಿಡಿ.
ಪೈಪ್ ಅಷ್ಟು ಉದ್ದ ಇಲ್ವಲ್ಲ.
ಅದನ್ನೇ ಇವಾಗ ಹಿಂದೆಗಡೆ ಅಂಟಿಸಲ್ವ ಡೋರ್ಗೆ?
ರಿವರ್ಸ್ ಹಾಕ್ಬಿಡಿ.
ಹ್ಞೂ, ರಿವರ್ಸ್ ಆಗ್ಬಿಡಿ ಹೋಗಿ.
ಆಯ್ತು. ಸ್ಟಾರ್ಟಿಂಗ್ ಮಾಡಿದ್ರಲ್ಲ ಅದು ಮಸ್ತಾಗಿತ್ತು, ಬಟ್ ಆ ಥರ ಬರಲಿಲ್ಲ ಇವಾಗ. ಇರಲಿ, ಇದು ಚೆನ್ನಾಗೈತೆ, ಏನು ತೊಂದರೆ ಇಲ್ಲ.
ಹಾ ಮರ್ರೆ, ಹಾ ಮರ್ರೆ, ಹಾ ಮರ್ರೆ. ಹಾ ನೋಡಿ, ಇಲ್ಲ ಕೆಳಗಡೆ ಡೌನ್ ಮಾಡ್ಲಾ?
ಡೌನ್
ಡೌನ್ ಮಾಡಿದ್ರೆ
ಡೌನ್
ಮಾಡಿ.
ಇಲ್ಲಿ ಡೌನ್ ಮಾಡಿದ್ರೆ ಇಲ್ಲಿ ಹೋಗುತ್ತೆ, ಆ ಶೇಪ್ ಹೋಗುತ್ತೆ, ಚೆನ್ನಾಗಾಗಲ್ಲ ಅದು.
ಮಾಡಿದ್ರೆ ಈ ಶೇಪ್ ಹೋಗುತ್ತೆ ಅಂತ ಅಷ್ಟೇ.
ಅದು ಅದು ಕವರಪ್ ಆಯ್ತಲ್ಲಿ.
ಅಣ್ಣ ಅದ್ ಬಿಡಿ,
ಹಾಂ
ಇಲ್ಲಿ ಬ್ಲ್ಯಾಕ್ ರೇಡಿಯಂ ಹಾಕ್ಬಿಡ್ನ.
ಇದು ಬ್ಲ್ಯಾಕ್ ಸ್ಟಿಕ್ಕರ್ ಹಾಕಿ ಏನಾದ್ರು ಒಂದು ಮಾಡೋಣ. ಹಾ
ಆಯ್ತು ಆಯ್ತು, ಓಕೆ. ಶಾಂಪ್ ಹಾಕಿದ್ದು ಸೋಪ್
ನೈಸು ನೈಸ್ ಆಗ್ಲಿ ಅಂತ.
ಅದು ಬಬಲ್ ಬರಲ್ಲ, ಕ್ಲಿಯರ್ ಆಗುತ್ತೆ.
ಶಾಂಪು ಹಾಕಿದ್ರೆ ಬಬಲ್ಸ್ ಬರಲ್ಲ, ಮತ್ತೆ ಇದಾಗಲ್ಲ, ಗ್ರಿಪ್ ಆಗಿ ಗ್ರಿಪ್ ಆಗಿ ಹಿಡಿಯುತ್ತೆಲ್ಲ, ಬಬಲ್ಸ್ ಬರಲ್ಲ.
ಸಾಫ್ಟ್ ಇರುತ್ತಾ?
ಈಚೆ ಮಾಡ್ಬೋದು.
ಕೇರಳ ಗಾಡಿಗೆಲ್ಲ ಹಾಕಿರ್ತಾರಣ್ಣ, ಯಾವ ಟೆನ್ಷನ್ ಇಲ್ಲ, ಹಾಕ್ಬೋದು ಎಲ್ಲ ಆಲ್ ಓವರ್ ಎಲ್ಲ.
ಹೌದಾ?
ಕೇರಳ ಕ್ಯಾಬ್ ನಮ್ದು ಎಲ್ಲೇ ಕರ್ನಾಟಕದಲ್ಲಿ ಎಲ್ಲೇ ಹಾಕಲ್ಲ ಜಾಸ್ತಿಗಳು. ಕೇರಳ ಗಾಡಿ ನೋಡ್ರಿ ಎಲ್ಲ ಫುಲ್ ಅವರೇ ಹಾಕಿರೋದು.
ಕೇರಳ, ಮಂಗಳೂರು, ಮಂಗಳೂರು ಗಾಡಿಯಲ್ಲೂ ಬೇಜಾನ್ ಹಾಕ್ತಾರೆ.
ಮಂಗಳೂರು full cabin cabin total colour ಮಾಡಿರೋದು ಎಲ್ಲ ರೇಡಿಯಂ ಹಾಕಿರೋದು ಕೇರಳ ಮತ್ತೆ ಮಂಗಳೂರಲ್ಲಿ ಎಲ್ಲ ಟೋಟಲ್ ಟೋಟಲ್ ಅಶೋಕ್ ಲೇಲ್ಯಾಂಡ್ ಗಾಡಿಗಳು ನೋಡ್ರಿ ಎಲ್ಲ ಫುಲ್ ಅದೇ ಇರೋದು.
ಹ್ಞೂ
ಈಗ ನೀವು ಏನೋ ಮಾಡ್ತಿದ್ದೀರಾ, ನಿಮ್ಮಿಂದ ಸ್ಟಾರ್ಟ್ ಆಗಲಿ.
ಹಾಂ, ಇವಾಗ ಇದು ಅದ್ರ ಮೇಲೆ ಹಂಗೆ ಬಂದು ಬರುತ್ತಾ? ಅದು ತೆಗೆದ್ಬಿಡ್ತೀರಾ ಅದು ಆ ಪ್ಲಾಸ್ಟಿಕ್ ಮೇಲೆ?
ಯಾವುದು ಆ ಪ್ಲಾಸ್ಟಿಕ್ ಮೇಲೆ ಇಲ್ಲ, ಚೆನ್ನಾಗಿ ಕಾಣಲ್ಲ ಅನ್ನೋದು.
ಹಾಂ ಹಾಂ
ಕಾಣಲ್ಲ. ಇದು ನೀವು ಸೈಡಲ್ಲಿ ಹಾಕಿಸ್ತಾ ಇದ್ರೆ ಅದು ಅಶೋಕ್ ಲೇಲ್ಯಾಂಡ್ ಫುಲ್ಲು ಕೇರಳದವ್ರು ಫ್ರಂಟಿಂದನೇ ಹಾಕಿಸ್ತಾರ.
ಹ್ಞೂ
ಈ ಶೇಪಲ್ಲೇ ಬ್ಯಾಕ್ ಸೈಡ್ ಶೇಪಲ್ಲಿ ಬರ್ತಲ್ಲ, ಅಲ್ಲಿಂದ ಅಟ್ಯಾಚು.
ಹ್ಞೂ
ಅವ್ರು ವಿಂಡೋ ಗ್ಲಾಸು ಎತ್ತಿದ್ರು ಸಹಿತ ರೇಡಿಯಂ ಕಾಣುತ್ತೆ ಅವ್ರದ್ದು, ಇಳಿಸಿದ್ರು ಸಹಿತ ರೇಡಿಯಂ ಡೌನ್ ಆಗುತ್ತೆ ಅಲ್ಲಿ.
ಹ್ಞೂ
ಮೀಟಿಂಗ್ ಯಾವ?
ಈ ಟೂ ಹಂಡ್ರೆಡ್ನಂತೂ ಆಲ್ಟ್ರ್ ಮಾಡಾಕ್ಬಿಟ್ಟವ್ರೆ. ಪೆಟ್ರೋಲ್ ತಂದವನೇ ಹುಡುಗ, ಹಾಕ್ಬಿಟ್ಟು ಕ್ಲೀನ್ ಮಾಡ್ತಾನಂತೆ. ಅದೆಲ್ಲ ನೋಡಿ ಪೈಂಟೆಲ್ಲ ಕಿತ್ಕೊಂಬಂದ್ಬಿಟ್ಟೈತೆ ಹಳೆ ಸ್ಟಿಕ್ಕರ್ದು. ಜಾಸ್ತಿ ಹಾಕ್ಬೇಡ ಪೆಟ್ರೋಲು, ಆಮೇಲೆ ಅದು ಕಿತ್ಕೊಂಬಂದ್ಬಿಟ್ಟತ್ತು ಇರೋ ಪೈಂಟು.
ಇಲ್ಲ
ನಿಮ್ಮ ತಮ್ಮನೇ ಅವನು?
ಇಲ್ಲ ಅಣ್ಣ.
ಇಲ್ಲ ಅಂತೀಯ ಅವನು ಅಂತಾನೆ. ಸ್ಕೂಲ್ಗೆ ಹೋಗೋ ಅಂದರೆ ಕೆಲಸ ಮಾಡ್ತಾನೆ ಬಂದಿಲ್ಲಿ.
ಹಾ ಹೋಗಿ ಅಣ್ಣ, ಸಾಯಂಕಾಲ ಬಂದಿರೋದು ಹಾಕಿ ಬೇಕಾದ್ರೆ ಟೆನ್ಷನ್ ಇಲ್ಲ.
ಸಾಯಂಕಾಲ ಬಂದಿರೋದು, ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ ನಿನ್ನ ಇಲ್ಲೇನೆ ಬೆಳಗ್ಗೆಯಿಂದ.
ಯಾವಾಗ ಬಂದಿದ್ದೆ ನಾನು ಐದು ಗಂಟೆಗೆ.
ಏನು ಸುಳ್ಳು ಹೇಳ್ತೀಯೋ? ಕ್ಯಾಬಲ್ಲು
ನಮ್ಮ ಅಂಗಡಿಲಿ ನೋಡಿ ಅಣ್ಣ, ಕೆಲಸ ಮಾಡ್ಸೋರೆ ನೋಡಿ.
ನೋಡಿ, ಪ್ರಿಂಟ್ ಹಾಕ್ಸಿರೋದೆಲ್ಲ
ಥರ.
ಬಂದವ್ರಣ್ಣ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು.
ಹಾಂ, ನಾನಾ ನಾನು ಮಾಡ್ತಾಯಿದ್ದೀನಿ, ನೀವು ಮಾಡ್ತಾಯಿದ್ದೀರಾ?
ನಾವು ಹ್ಮ್.
ಅಲ್ಲಿ ಮೇಲ್ಗಡೆ ಒಂದು ಲೋಗೋ ಬರುತ್ತೆ, ಆಮೇಲೆ ಕೆಳಗಡೆ ಹೆಸರು ಮತ್ತು ಬ್ಯಾಕ್ ಸೈಡು ಹೆಸರು. ಸಿಗರೇಟ್ ಸೇದು ಒಂದು ಟೀ ಕುಡಿ, ಕೆಲಸ ಮಾಡು. ಅಲ್ಲೇನಾ?
ಸಣ ಹೇ, ಆ ಥರ ಇಲ್ಲ ಅಣ್ಣ,
ಒಂದು ದಮ್ ಹೊಡಿ. ನೀನಲ್ಲ, ನಿಮ್ಮ ಬಾಸು. ಅಲ್ಲಿ ನೋಡಲ್ಲಿ.
ಅವ್ರ ಹಂಗೆ ಯಜಮಾನ್ರು.
ಯಾರಪ್ಪ ಇವರು? ನಿಮ್ಮ ಯಜಮಾನ್ರಾ?
ಹ್ಮ್
ಹ್ಞೂ. ಎಷ್ಟವೆ ಇವಾಗ ಅಂಗಡಿ ನಿಮ್ಮ ಯಜಮಾನ್ರದ್ದು?
ಒಂದೇ ಅಂಗಡಿ ಅಣ್ಣ.
ಒಂದೇ ಸದ್ಯಕ್ಕೆ.
ಹ್ಮ್
ಹ್ಞೂ, ಮುಂದೆ ನಿಮ್ಮದು ಎಲ್ಲ ಆಗ್ತದೆ ನಾಲ್ಕು ನಾಲ್ಕು.
ಏ, ಆ ಥರ ಇಲ್ಲ ಅಣ್ಣ,
ಹ್ಞೂ,
ಆ ಥರ ಮೋಸ ಮಾಡಲ್ಲ.
ಇನ್ನು ಆ ಏಜಿಗೆ ಬರೋಷ್ಟ್ರಲ್ಲಿ ನೀನು ಐದು ಅಂಗಡಿ ಇಟ್ಟಿರ್ತೀಯ.
ಹೇ, ಇಲ್ಲ ಬಿಡಿ.
ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ನಿಂತಿದೆಯಲ್ಲ ಇವಾಗ, ಸ್ಕೂಲೆಲ್ಲ ಬಿಟ್ಬಿಟ್ಟು ಕೆಲಸ ಕಲಿಬೇಕು ಅಂತ ಬಂದಿದೆಯಲ್ಲ.
ಹ್ಮ್
ಗಾಡಿಗಳಲ್ಲಿ ಮುಂದೆ ಅಲ್ಲಿ ಫಿಟ್ ಆಗುತ್ತಲ್ಲ ಇದು.
ಈಗ ಚೆನ್ನಾಗಿ ಕಾಣ್ತೈತಾ ಗಾಡಿ?
ಓ, ಬೆಂಕಿ ಮಾಡಿದ್ದೀರಾ ಬಿಡ್ರಿ. ಮುಂದೆಗಡೆ ಬೇಗ ಹಾಕ್ಬಿಟ್ರೆ ನಮಗೆ. ಇವ್ರ ಮದ್ದು ಇವ್ರ
ಹದಿಮೂರುವರೆ ಸಾವಿರ ಸಾವಿರ ಅಷ್ಟೇ,
ಎಷ್ಟು?
ಹದಿಮೂರುವರೆ.
ಹದಿಮೂರುವರೆ ಸಾವಿರ ಅಷ್ಟೇ.
ಹಾಂ, back camera,
ಹ್ಞೂ.
Dash cam.
dash running camera ಇಲ್ಲಿದೆ, ಫ್ರಂಟ್ಗೂ ಇದೆ ರನ್ನಿಂಗು, ಕ್ಲಾರಿಟಿ ತ್ರೀ ಎಂ ಪಿ.
ಓ, ಫ್ರಂಟ್ ಬರ್ತದಾ? ಕ್ಲಾರಿಟಿ ಬರುತ್ತಾ? ಅಂದರೆ ಹೆಂಗೆ ಇವಾಗ ಫುಲ್ ಒಂದು ದಿನದೆಲ್ಲ ತೆಗಿಬೋದಾ?
ಓ, ಒಂದು ದಿವಸ ಆಗುತ್ತೆ ಡೈಲಿ ಇದು ಮಾಡ್ಕೋಬೋದು. ಬೇಕಂದರೆ ವಿಡಿಯೋ ಎಡಿಟ್ ಮಾಡ್ಕೊಳ್ರಿ, ಬೇಕಂದರೆ ಡಿಲೀಟ್ ಮಾಡ್ಕೊಳ್ರಿ. ರನ್ನಿಂಗ್ ಕ್ಯಾಮ್ರಾ ಅದು ಫ್ರಂಟಿಗೆ. ಬ್ಯಾಕ್ ಬಂದು ರಿವರ್ಸ್ ಕ್ಯಾಮ್ರಾ, ಬ್ಯಾಕ್ ಬಂದು ರಿವರ್ಸ್ ಕ್ಯಾಮ್ರಾ ಇಲ್ಲಿದೆ, ಇಲ್ಲಿದೆ ನೋಡ್ರಿ ಡ್ಯಾಶ್ಬೋರ್ಡ್.
ಹಾಂ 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 ಹದಿಮೂರುವರೆ ಸಾವಿರನಾ?
ಹದಿಮೂರುವರೆ ಸಾವಿರ. ನಮ್ಮ ಪ್ರಶಾಂತ್ ಸಂಚಾರಿ ಅಂತ ಇದೆ ನಮ್ಮದು.
ಹಾಂ, ವಾ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ.
ಹಾಂ, ಗಂಟೆ ನೋಡಿರಿ.
ಕ್ಷಮೆ ಇರಲಿ, ಗಂಟೆಯನ್ನು ಹೊಡಿಬೇಡ್ರಿ, ಕ್ಷಮೆ ಇರಲಿ. ನೋಡ್ರಿ ಹೆಂಗೆ ತೋರಿಸ್ತೀನಿ ಒಳಗಡೆ, ಹೊಸ ಪೀಸು, ಬಾಕ್ಸ್ ಪೀಸು.
ಹ್ಞೂ ಹ್ಞೂ.
ಇವತ್ತೇ ಅಂತ ಊರು ಹುಬ್ಳಿ.
ಹುಬ್ಳಿ ಹುಬ್ಳಿ ಮಣ್ಣಾಗ ಪುಣ್ಯ ಐತಿ, ಪಾಪಿ ಆಗ್ಬೇಡ. ನೋಡಿ, ಇದೇ ಲೋಗೋ ನೋಡಿದ್ರಲ್ಲ ಅವಾಗಲೇ, ಮತ್ತೊಂದು ಸತಿ ತೋರಿಸ್ತೀನಿ. ರ್ಯಾಪಿಂಗ್ ಮಾಡಿ ಇದನ್ನು ಅದ್ರ ಮೇಲೆ ಹಾಕ್ಬಿಡ್ತಾರೆ.
ಗಾಡಿ ಮಾಡಿಫಿಕೇಶನ್ ಏನಾದ್ರು ಎಲ್ಲ ಮಾಡಿಕೊಡ್ತಾರೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ.
ಹಾಂ.
ಇವ್ರ ಸಂಚ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಬರ್ರಿ, ಎಲ್ಲ ಕಮ್ಮಿ ಮಾಡ್ತಾರೆ. ನಮ್ಮದು ಹಾಗೆ ಪ್ರಶಾಂತ್ ಸಂಚಾರಿ ಅಂತ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬರ್ರಿ, ರೇಟ್ ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಡ್ತಾರೆ.
ಹ್ಞೂ, ಅಣ್ಣವ್ರ ಹೆಸ್ರು ಹೇಳಿದ್ರೆ, ಪ್ರಶಾಂತ್ ಅಂತ ಬಂದು ಅಣ್ಣವ್ರ ಹೆಸ್ರು ಹೇಳಿದ್ರೆ ಖಂಡಿತ ಈ ಓನರು.
ಏನಿಲ್ಲ ವಾಗಿ ಸೂಪರಾಗಿ ಕೊಡ್ತಾರೆ ಅಂತ. ಇಲ್ಲಿಯವರೇ ನೋಡ್ರಿ ಓನರು, ಗಾಡಿಗೆಲ್ಲ ಮಾಡೆಲ್ಸನ್ ಫಿಟ್ ಮಾಡಿಕೊಡ್ತಾರೆ.
ಇವ್ರ ಹೆಸ್ರು ಹೇಳಿದ್ರೆ
ಬೇಕಾದ್ರೆ ನಿಮಗೆ ಕೂಲಿಂಗ್ ಸೀಟ್ ಇದೆ, ಅಲ್ಲಿ ತೋರಿಸ್ಕೊಂಬಿಡ್ರಿ ಆ ಕಡೆ.
ಅಲ್ಲಿ ಫ್ರಂಟಲ್ಲಿ ಇದೇನೋ ಕೂಲಿಂಗ್ ಸೀಟ್ ಅಂತೆ, ಹೀಟ್ ಆಗಲ್ವಂತೆ. ಅಣ್ಣ ಎಷ್ಟಣ್ಣ ಇದು ಒಂದು ಸೀಟ್ಗೆ ಹಾಕೋಕ್ಕೆ?
ಒನ್ ಸೀಟ್ ಅಲ್ಲ, ಕಾರ್ ವೈಸ್ ಬರುತ್ತೆ. ಫೋರ್ ಸೀಟರ್ಗೆ ಆಮೇಲೆ ಸಿಕ್ಸ್ ಸೆವೆನ್ ಸೀಟರ್ ಅಂತ ಬರುತ್ತೆ.
ಹಾಂ,
ಫೈವ್ ಸೀಟರ್ಗೆ ಬಂದು ನಿಮಗೆ ಒಂದು ಟೆನ್ ತೌಸಂಡ್ ಆಗುತ್ತೆ.
ಐದು ಸೀಟ್ಗೆ ಕಾರ್ಗೆ ಟೆನ್ ತೌಸಂಡಾ?
ಹಾಂ ಹಾಂ ಹಾಂ
ಕೂಲಿಂಗ್ ಸೀಟ್ ಹೀಟ್ ಆಗಲ್ವ ಅದು?
ನೀಟೇ ಆಗಲ್ಲ ಅಣ್ಣ. ಟೆನ್.
ಇಯರ್ಸ್ ವ್ಯಾರಂಟಿ ಗ್ಯಾರಂಟಿ ಇರುತ್ತೆ.
ಹಾಂ.
ಆ ಥರ ನೀವೇನ ಕಂಪ್ಲೇಂಟ್ ಮಾಡಿದ್ರೆ, ಹೀಟಿಂಗ್ ಇದ್ರೆ ಸ್ಪಾಟಲ್ಲಿ ಚೇಂಜ್ ಆಗುತ್ತೆ, ಸ್ಪಾಟಲ್ಲಿ ರಿಟರ್ನ್ ಅಮೌಂಟ್ ಆಗುತ್ತೆ.
ಹ್ಞೂ ಇದು ಏನಕ್ಕೆ ಆಗ್ತಾ ಇರೋದು ಅಂದರೆ ಅಲ್ಲೆಲ್ಲ ನೋಡಿ ಪೈಂಟ್ ಬಂದ್ಬಿಟ್ಟೈತೆ ಸ್ವಲ್ಪ. ಇದನ್ನ ಹಾಕ್ಬಿಟ್ಟು ಬ್ಯಾಕ್ಗ್ರೌಂಡಲ್ಲಿ ಅದು ಹಾಕಿ ಉಪ್ಪರು ಇದಾಕ್ತಾರೆ.
ಹೈವೇರಿ ರ್ಯಾಪಿಂಗ್ ಸ್ಟಿಕ್ಕರ್ ಚಡ್ನೆ ಸ್ಟೂಲ್ ಬಾ ಮುಂದೆ.
ಸಾಯಂಕಾಲ ಎಂಟು ಗಂಟೆ, ಸುಮಾರು ಒಂಬತ್ತುವರೆ ಹತ್ತು ಗಂಟೆ ಇವಾಗ. ಇವಾಗ ಯಾವುದು ಗಾಡಿಗಳು ಬರ್ತಾ ಇಲ್ಲ. ಇವಾಗ ಇಂಟ್ರೆಸ್ಟಾಗಿ ಪೀಸಾಗಿ ಮಾಡ್ತಾವ್ರೆ. ನೈಟೆಲ್ಲ ಮಾಡ್ತಾರೆ ಬಿಟ್ಟರೆ ಬೇಕಾದರೆ. ಹೊಸದೇ ಗಾಡಿ. ಅಲ್ಲಿ ಮೇಲ್ಗಡೆ ಲೋಗೋ ಬರುತ್ತೆ, ಅದಾದಮೇಲೆ ಲೋಗೋ ಕೆಳಗಡೆ ಹೆಸರು, ನಮ್ಮ ಚಾನಲ್ನ ನೇಮ್ ಎಲ್ಲೈತಲ್ಲ ಇದು ಕೆಳಗಡೆ ಮಧ್ಯದಲ್ಲಿ. ಇದು ಏನಕ್ಕೆ ಇಷ್ಟೊಂದು ಮಾಡೋರೆ ಅಂದರೆ ಜಾಗ ವೇಸ್ಟ್ ಆಗಿಬಿಡ್ತದೆ, ಪ್ರಿಂಟ್ ಕೊಟ್ಬಿಡ್ತೀವಣ್ಣ, ಕಟಿಂಗ್ ಆಗಿ ಬರುತ್ತೆ, ನೀವು ಏನಕ್ಕಾದ್ರೂ ಯೂಸ್ ಮಾಡ್ಕೊಳ್ಳಿ, ಅಲ್ಲಿ ಇಲ್ಲಿ ಹಾಕೊಬೋದು ಅಂತ ಹೇಳಿದ್ರು. ಒಳ್ಳೆ ಫಿನಿಶ್ ಬಂತು, ಎಲ್ಲೂ ಬಬಲ್ಸ್ ಬರಲಿಲ್ಲ. ಇದು ಪರ್ಲ್ ವೈಟ್ ಅಂತನಾ ನೀವು ಹಾಕ್ತಾ ಇರೋದು ಈಗ?
ಹಾಂ, ಪರ್ಲ್ ವೈಟು ಎವ್ರಿ ಅಂತ ಬ್ರ್ಯಾಂಡು ಚೆನ್ನಾಗಿರುತ್ತೆ, ಲಾಂಗ್ ಟೈಮ್ ಬರುತ್ತೆ.
ಹಾಂ.
ಬಿಸಿಲಲ್ಲಿ ನಿಮಗೆ ಕ್ರ್ಯಾಕ್ ಬಿಡೋದಾಗಲಿ ಶೇಡ್ ಆಗೋದಾಗಲಿ ಇಶ್ಯೂ ಇರಲ್ಲ ಅದರಲ್ಲಿ ಸ್ಟಿಕ್ಕರಲ್ಲಿ.
ಹ್ಞೂ ನೋಡಿ ಹೆಂಗೆ ಕಾಣ್ತೈತೆ ಡೋರು ಪೀಸ್ ಅಲ್ಲ. ಇನ್ನೂ ಸ್ವಲ್ಪ ಈ ಕಡೆ ಬರಬೇಕು,
ಎಲ್ಲಾಕನ ವೈರಿಂಗ್ ಹಿಡಿದ್ಬಿಟ್ಟು
ಹಿಂಗೆ ಟರ್ನ್ ಮಾಡು,
ಅಬ್ಬಿ.
ಮೇಲೆ ಮೇಲೆ ಹೋಗ್ಲಿ.
ಹಾ.
ಇವಾಗ ನೀರು ಹಾಕಿರೋದ್ರಿಂದ ಹೆಂಗೆ ಬೇಕು ಹಂಗೆ ಟರ್ನ್ ಮಾಡ್ಬೋದು.
ಕರೆಕ್ಟಾಗಿದೆ ಬಿಡಿ. ಇವಾಗ ಈ ಕಡೆ ಬರಬೇಕು ಸ್ಟಿಕ್ಕರ್, ಈ ಕಡೆ ಬರಬೇಕು.
ಅಲ್ಲ, ಅದನ್ನ ಗಾಡಿ
ಹಾಂ,
ಗಾಡಿ ನೋಡಿ, ಗಾಡಿ
ಕ್ಯಾಬಿ ಕ್ಯಾಬಿ ಆಧಾ ಇಂಚ್ ಕದ ಪಾವ್ ಇಂಚ್ ಲಿಯೋ ಬಸ್.
ಓ ಮೇಲಕ್ಕೆ ಮೇಲೆ ಕೇಳ್ಕೊಳ್ಳಿ. ಹಾಂ, ಜಾಸ್ತಿ
ಕ್ಯಾಮರಾ
ಸೈಡ್ಗೆ ಹಾಕಿದ್ರಾ? ಸೈಡ್ ಆಯಿತು, ಟಾಪ್ ಆಯಿತು. ಬ್ಯಾಕ್ ಸೈಡಲ್ಲಿ ನಮ್ಮ ಚಾನಲ್ನ ಒಂದು ಹೆಸರು ಬರುತ್ತೆ, ಹಾಕ್ತಾವ್ರೆ. ಹಾಕಾದ್ಮೇಲೆ ಲಾಸ್ಟಲ್ಲಿ ತೋರಿಸ್ತೀನಿ ಕೈಸ ಆಗ್ಯಾ. ಸ್ನೇಹಿತರೆ ನೋಡಿ ಈ ಥರ ಕಾಣಿಸ್ತಾ ಇದೆ ಲುಕ್ಕು. ಕ್ಯಾಮ್ರಾದಲ್ಲಿ ಹೆಂಗೆ ಬತ್ತೈತೋ ಗೊತ್ತಿಲ್ಲ, ನೋಡೋದಕ್ಕೆ ಮಾತ್ರ ಸಖತ್ತಾಗೈತೆ. ನನಗೆ ಶೋರೂಮಲ್ಲಿ ಕೊಟ್ಟಿದ್ರು ಲಾಸ್ಟ್ ಟೈಮು, ಹೊಲ್ದಿದ್ದೆ.
ಹ್ಞೂ
ಹ್ಮ್.
ಇವಾಗ ನೀನು ಹೆಂಗೆ ಹೊಲಿತೀಯ ನೋಡ್ತೀನಿ. ನಾನು ಚೆನ್ನಾಗಿ ಹೊಲ್ದಿರಲಿಲ್ಲ, ನೀನು ಹೆಂಗೆ ಹೊಲಿತೀಯ ನೋಡ್ತೀನಿ.
ನೋಡಿ ನೋಡಿ.
ಇದು ಲೆದರ್ದಂತೆ ಸ್ಟೇರಿಂಗ್ ಕವರು, ಲೆದರ್ ಅದು.
ಏ. ಹ್ಮ್.
ಮತ್ತೆ ಅಂತ್ಯ?
ಅವ್ನು ವಿಡಿಯೋ ಮಾಡ್ತಾ ಇದ್ದಲ್ಲ, ಅದಕ್ಕೆ ಅವನು
ಹೌದಾ, ಅವನಿಗೆ ಖುಷಿ. ಲೈಟ್ ಹಾಕು, ಇನ್ನೂ ಚೆನ್ನಾಗಿ ಕಾಣ್ತೀಯ.
ನೋಡಿ ಅಣ್ಣ, ಅವಾಗಲೇ ಸ್ಟಾರ್ಟ್ ಮಾಡಿದ್ದೆ, ಇವಾಗ ಎಂಡ್ ಆಗ್ತೈತೆ.
Wow, you are a doing a good job.
ಇಲ್ಲಿ ನೋಡಿ, ಇಷ್ಟಾದರೂ ಏನೂ ಆಗಿಲ್ಲ.
ಹಾಂ, ನೀರು ಬರಲ್ಲ ಈಚೆ, ವಾಟ್ರ ಇದೆಲ್ಲ.
ಹ್ಞೂ ಬರಲ್ಲ. ವಾಟ್ರ್ ಅಂದರೆ ವಾಟ್ರ್ ಒಂಥರ ಕೋಲ್ಡ್, ಒಂಥರ ಲಿಕ್ವಿಡ್ ಇದು.
ಲಿಕ್ವಿಡು
ಹಾಂ,
ಕೋಲ್ಡೇ ಆಗಲ್ಲ ಇದು, ಹೀಟೇ ಆಗಲ್ಲ ನಿಮಗೆ ಇದು.
ಇಲ್ಲಿ ನೋಡಿ, ಹೀಟಿಂಗ್ ನಿಕ್ಕೋರು ಹಂಗಿದ್ರು ಏನೂ ಆಗಿಲ್ಲ.
ಸುಟ್ಟಿದ್ರೂ ಏನೂ ಆಗಿಲ್ಲ ಇದು.
ಹ್ಞೂ,
ಚೆನ್ನಾಗಿದೆ. ಅದಕ್ಕೆ ನಾವು ಯೂಸ್ ಮಾಡಿ
ಅದೇ ನೀವು ಎದ್ದಾದ್ಮೇಲೆ ಇದೊಂಥರ ಆಕ್ಷನ್ ಆತಿತ್ತು. ನಾನು ಗಾಳಿನ ನೀರ ಅಂದ್ಕೊಂಡೆ.
ನೀವು ಕೂತ್ಕೊಂಡ್ರ? ನೀವು ಕೂತ್ಕೊಂಡು ನೋಡಿ,
ಚೆನ್ನಾಗೈತೆ ಫೀಲು.
ನೋಡಿ,
ಇಲ್ಲೇ ಕೂತ್ಕೊಂಡು ನೋಡಿ.
ಹಾಂ,
ಗಾಡಿ ಓಡ್ಸಕ್ ಮಜಾ ಬಂದ್ಬಿಡ್ತದೆ.
Here I come.
ಗಾಡಿ ಓಡ್ಸಕ್ ಮಜಾ ಬಂದ್ಬಿಡ್ತದೆ.
five fifty water fill, full cold. ಓ, ಏನಣ್ಣ ಇಷ್ಟು ತೂಕ ಐತೆ?
ನಾವಿಲ್ಲಿ ನಾವಿಲ್ಲಿ Sticker cutting ಮಾಡಕ್ಕೆ ಹಿಂಗ್ ಕುತ್ಕೊಂಡು ಎಡಿಟಿಂಗ್
ಕೊಡ್ಬೋದಾ ಫೈವ್ ಫಿಫ್ಟಿ?
ಒಪ್ತೆ ಕಡೆ, ಒಪ್ತೆ.
ಮಾಡಿ.
ನೀನ್.
ಓಡೋದೀಗ
ಸ್ನೇಹಿತರೆ, ಕೊನೆಗೂ ಕೆಲಸ ಎಲ್ಲ ಮುಗೀತು. ಇನ್ನೊಂದು ಸ್ವಲ್ಪ ಸಣ್ಣ ಪುಟ್ಟ ಇತ್ತು, ಬ ಆದರೆ ಪಾಪ ಅವ್ರಿಗೂ ಟೈಮ್ ಆಗೋಯ್ತು. ಇವಾಗ ಟೈಮ್ ಎಷ್ಟು ಅಂದರೆ ಒಂದು ಗಂಟೆ. ಒಂದು ಗಂಟೆ. ನಾನು ಬೆಳಗ್ಗೆ ಬಂದು ಗಾಡಿ ಬಿಟ್ಟು ಇವರು ಕೆಲಸ ಮಾಡಲಿಲ್ಲ. ನನಗೆ ಬೇಜಾರಾಗೋಯ್ತು, ಯಾಕೆ ಮಾಡಲಿಲ್ಲ ಏನು ಅಂತ. ಆದರೆ ಇದು ಒಬ್ಬರೇ ಮಾಡೋ ಅಂಥ ಕೆಲಸ ಅಲ್ಲ, ಇಬ್ಬರು ಮೂವರು ಬೇಕೇ ಬೇಕು. ಸಖತ್ ಕೆಲಸ ಐತೆ. ಸಣ್ಣ ಪುಟ್ಟ ಕೆಲಸಗಳೆಲ್ಲ ಫಸ್ಟ್ ಕಂಪ್ಲೀಟ್ ಮಾಡ್ಕೊಂಡ್ರು. ನನ್ಗೆ ಹಂಗೂ ಎಲ್ಲೋ ಒಂದು ಕಡೆ ಹೋಗ್ಬಿಡೋಣ ಅನ್ನಿಸ್ತು. ಒಂದು ಗಂಟೆ ಆಯಿತು, ಪಾಪ ಇನ್ನೂ ಕೆಲಸ ಮಾಡ್ತಾನೆ ಅವರೇ. ಮುಗ್ದೋಯ್ತು, ಇನ್ನೇನು ಸಣ್ಣ ಪುಟ್ಟ ಅದೊಂದು ಬೀಡಿಂಗ್ ಇದಾಗ್ತವ್ರಷ್ಟೇ. ಸಕ್ಕದಾಗಿ ಕೆಲಸ ಮಾಡೋರೆ, ನನಗಂತೂ ಫುಲ್ ಖುಷಿ ಆಯಿತು. ಇದು ಎಲ್ಲಿ ಅಂತಂದರೆ ನಿಮಗೆ ಸೊಂಡೆಕೊಪ್ಪ ಬೈಪಾಸ್ ಬರುತ್ತಲ್ಲ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಬರುತ್ತೆ, ಅದಕ್ಕಿಂತ ಸ್ವಲ್ಪ ಹಿಂದೆನೇ Royal Car and Bikes Accessories ಅಂತ ನೋಡ್ಕೊಂಬಿಡಿ. ಬರೀ ಈ ಗಾಡಿಗೆಲ್ಲ, ಯಾವುದೇ ಗಾಡಿಗಾಗಲಿ ನೀವು ಹೆಂಗೆ ಕೇಳಿದ್ರು ಹಂಗೆ ಮಾಡಿಕೊಡ್ತಾರೆ. ಮತ್ತು ವೀಡಿಯೋಸ್ಗಳೆಲ್ಲ ತೋರಿಸಿದ್ರು ಇವರು ಮಾಡಿರೋ ಒಳ್ಳೊಳ್ಳೆ ಎಮ್ ಎಲ್ ಎ ಎಮ್ ಪಿಗಳದ್ದು ಕಾರ್ಗಳಿಗೆಲ್ಲ ಮಾಡವ್ರೆ, ಸಖತ್ತಾಗಿ ಮಾಡವ್ರೆ ಕೆಲಸಗಳನ್ನೆಲ್ಲ. ಸುಮ್ಮನೆ ಇವ್ರಿಗೆ ಕೆಲಸ ಮಾಡವ್ರೆ, ಇವ್ರಿಗೆ ಖುಷಿ ಪಡಬೇಕು ಅಂತ ಹೇಳ್ತಾ ಇಲ್ಲ, ಆನೆಸ್ಟಾಗಿ ಹೇಳ್ತಾ ಇದ್ದೀನಿ. ಕೆಲಸ ಮಾತ್ರ ಸೂಪರಾಗಿ ಮಾಡವ್ರೆ. ಬನ್ನಿ, ನಿಮ್ಮದು ಏನಾದರೂ ಇದ್ದರೆ ಖಂಡಿತ ಮಾಡಿಸ್ಕೊಳ್ಳಿ. ಇವಾಗ ನಾನು ಗಾಡಿ ಒಂದು ರೌಂಡ್ ತೋರಿಸ್ಬಿಡ್ತೀನಿ, ಏನೇನು ಹಾಕ್ಸಿದ್ದೀನಿ ಏನು ಅಂತ. ಈ ಕಡೆ ಬಾಣ ಆಯ್ತಾ, ಅದು ತೆಗ್ದ್ಬಿಡಿ.
ಕಟ್ ಮಾಡ್ಬಿಡ.
ಹಾಂ, ಈ ಥರ ಐತೆ ಈ ಸೈಡಲ್ಲಿ. ಸ್ಟಾರ್ಟಿಂಗು ಬ್ಯಾಕ್ ಸೈಡಲ್ಲಿ ನೋಡಿ, ಇದೆಲ್ಲ ಇದೆಲ್ಲ ಕಟ್ ಮಾಡ್ಕೊಂಡು ಮಾಡಿದ್ದಿದ್ದು. ಯಾಕೆ ಲೇಟಾಗಿದ್ದು ಅಂದರೆ ಇನ್ನೊಂದು ವಿಚಾರ, ಅದೇ ಇಲ್ಲಿ ಇವಾಗ ಮಾಡೋರಲ್ಲ ಈ ಡಿಸೈನು, ಇದು ಮಾಡಿದ್ರು ಮುಂಚೆ ಮುಂಚೆ ಈ ಡಿಸೈನ್ನ ಮಾಡಿದರು, ಬಟ್ ಅದು ಡಿಲೀಟ್ ಆಗೋಯ್ತು. ಅದಕ್ಕೋಸ್ಕರ ಮತ್ತೆ ಇದನ್ನು ರಿಟರ್ನ್ ಮಾಡಿ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಮತ್ತೆ ರಿಟರ್ನ್ ಮಾಡಿ ತಿರ್ಗಾ ಇದನ್ನೆಲ್ಲ ಇಷ್ಟೊತ್ತಾದರೂ ಮಾಡಿಕೊಟ್ಟವ್ರೆ. ತುಂಬ thanks ಅಣ್ಣ ನಿಮಗೆ.
ಮೋಸ್ಟ್ಲಿ welcome ಅಣ್ಣ.
ಹಾಂ ನೋಡಿ, ಇವಾಗ ನೋಡಿ ಇದೆಲ್ಲ ಎಕ್ಸ್ಟ್ರಾ ಮಾಡಿರೋದು.
ಇದು ಮುಂದೆ
ಆಮೇಲೆ ಇದು ನೋಡಿ, ಇದಂತೂ ಚಿಂದಿ ನಂಬರ್ ಪ್ಲೇಟ್ಗೆ ಇದು ನೋಡಿ, ಇದು ಸಿಲ್ವರ್ದು ಇದಾಕಿದ್ದಾರೆ ಗಾರ್ಡು.
ರಾಜ
ಹಾಂ, ವೈಫರ್ದು ಅಷ್ಟೇ, ಇದು ಇವಾಗ ಹಾಕಿರೋದು. ನೆಕ್ಸ್ಟ್ ಸೈಡಲ್ಲಿ ನೋಡಿ, ಇದು ಮಾಮೂಲಿ ಎಲ್ಲ ಸ್ಪೈಡರ್ದು ಹಾಕಿರ್ತಾರೆ. ನಾನು ತೋರಿಸ್ದೆ ಅಣ್ಣ ಈ ಥರ ಮಾಡ್ಬೋದಾ ಅಂತ, ಅದಕ್ಕೆ ಇವರೇದೋ ಬೇರೆ ಹೊಸ ಡಿಸೈನೇ ಮಾಡಿದ್ರು ಅದಕ್ಕೆ. ನೋಡಿ ಈ ಥರ ಕಾಣಿಸ್ತೈತೆ. ಆಮೇಲೆ ಬ್ಯಾಕ್ ಸೈಡಲ್ಲಿ ಹೆಸರು ಬಂದಿದೆ, ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ನಮ್ಮ ಚಾನಲ ಹೆಸರು ಕಾಣಿಸ್ತಾ ಇದೆಯಲ್ಲ, ಇಷ್ಟ ಆಗಿದೆ ಇವಾಗ ಸದ್ಯಕ್ಕೆ. ಅದೇ ಸಣ್ಣ ಪುಟ್ಟ ಇನ್ನೊಂದೇನು ಸ್ವಲ್ಪ ಮಿರರ್ಗೆ ಏನಾದರೂ ವರ್ಕ್ ಮಾಡಬೇಕಾಗಿತ್ತು, ಪಾಪ ಅವ್ರಿಗೂ ಟೈಮ್ ಆಗೋಯ್ತು, ಒಂದು ಗಂಟೆ ಆಗೋಯ್ತಲ್ಲ. ಇನ್ನು ನೋಡಿ ಇಲ್ಲಿ ಕಾರ್ಗಳಿನ್ನ ತುಂಬ ಇದೆ ಕೆಲಸ ಮಾಡೋದು. ಈ ಕಾರು ಅಷ್ಟೇ ಇವತ್ತು ಕೊಡಬೇಕು ಅಂದ್ಬಿಟ್ಟು ಮಾಡ್ತವ್ರೆ ಜೊತೆ ಜೊತೆಗೇನೆ. ಒಂಚೂರು ಹೇಳ್ಬಿಡಿ
ಅಣ್ಣ. ನಮ್ಮಲ್ಲಿ body stickering, wrapping, amp, woofer, system fitting, ಮತ್ತು seat cover, flooring mat, rat attack ಏನೇ ಇಶ್ಯೂ ಇರಲಿ ತೊಗೊಂಬನ್ನಿ. ನಿಮ್ಮ ಕೈಲಿ ನೀವು ಬೇರೆ ಕಡೆ ಮಾಡಿಸಿ ನಿಮಗೆ ತೊಂದರೆ ಆಗಿದ್ದರೆ, ಪ್ರಾಬ್ಲಮ್ ಸಾಲ್ವ್ ಆಗಲಿಲ್ಲ ಅಂದರೂ ತೊಗೊಂಬನ್ನಿ, ಮಾಡಿಕೊಡೋಣ. ಬಟ್ ನಾವು ಟೈಮ್ ತೊಗೊಂಡು ಕೆಲಸ ಮಾಡ್ತೀವಿ. ಅರ್ಜೆಂಟ್ ಅಂದರೆ ಮಾಡಲ್ಲ ಕೆಲಸಗಳು, ಟೈಮ್ ತೊಗೊಂಡು ಕೆಲಸ ಮಾಡ್ತೀವಿ ನಾವು.
ನಿಧಾ
ಏನೇ ಸಿಂಗಲ್ ಇಶ್ಯೂ ಇದ್ರೂ ತೊಗೊಂಬನ್ನಿ. ನೀವು ಮಾಡಿಸಿ ಮಾಡಿಸಿ ಬೇಜಾರಾಗಿರ್ತೀರಾ, ಪ್ರಾಬ್ಲಮ್ ಸಾಲ್ವ್ ಆಗಿರಲ್ಲ, ಆ ಥರ ಪ್ರಾಬ್ಲಮ್ಸ್ ಇದ್ದರೆ ತೊಗೊಂಬನ್ನಿ, ಖಂಡಿತ ಮಾಡಿಕೊಡ್ತೀವಿ. ಟೈಮ್ ತೊಗೊಂಡು ಮಾಡಿಕೊಡ್ತೀವಿ ಅಷ್ಟೇ ಅಣ್ಣ.
Thanks ಅಣ್ಣ.
ಓಕೆ ಅಣ್ಣ,
ನಿಜವಾಗ್ಲೂ ಸುಳ್ಳಲ್ಲ, ಸಕ್ಕದಾಗಿ ಮಾಡೋರೆ ಗಾಡಿ ಮಾತ್ರ. ನೀವು ನೋಡಿದ್ದೀರಾ ಎಲ್ಲ ಹೆಂಗೆ ಹೆಂಗೆ ಮಾಡೋರು ಏನು ಅಂತ. ಈ ವಿಡಿಯೋದಲ್ಲಿ ನಾನು ಹಾಕ್ತೀನಿ ಅಣ್ಣ, ನಿಮಗೆ ಗೊತ್ತಾಗ ನೋಡಿ.
ಓಕೆ ಅಣ್ಣ.